ಮತ್ತು who is in charge of our foreign policy? ನಮ್ಮ ರಾಷ್ಟ್ರದ ನೀತಿಗಳು ನಮ್ಮ ಪ್ರಧಾನಮಂತ್ರಿಗಳು ಹೇಳ್ರಿ, ನಾವು ಕೇಳ್ತೀವಿ. ಬೇರೆಯವ್ರು ಯಾರು ತೀರ್ಮಾನ ಮಾಡೋಕ್ಕೆ? ಪದೇ ಪದೇ ಟ್ರಂಪ್ ಅವರು ಇದು ಹೇಳ್ತಾ ಇದ್ದಾಗ ಮಾನ್ಯ ಪ್ರಧಾನಮಂತ್ರಿಗಳು ಯಾಕೇನು ಉತ್ತರ ಕೊಡ್ತಾ ಇಲ್ಲ ಇದಕ್ಕೆ? ಆಲ್ ಪಾರ್ಟಿ ಮೀಟಿಂಗ್ ಕರೆದು ಅದಕ್ಕೂ ಬರೋದಿಲ್ಲ, ಪಾರ್ಲಿಮೆಂಟ್ ಕನ್ವೀನ್ ಮಾಡಿ ಅಂದರೆ ಅದಕ್ಕೂ ಹೇಳೋದಿಲ್ಲ. ಅರೆ, ಈ ಯುದ್ಧ ಪ್ರಾರಂಭ ಆದಾಗ ಆಲ್ ಪಾರ್ಟಿ ಮೀಟಿಂಗಿಗೆ ಬಂದಿಲ್ಲ ಪ್ರಧಾನಮಂತ್ರಿಗಳು. RSSಗೆ ಬ್ರೀಫಿಂಗ್ ಕೊಡ್ತಾರೆ. RSSಗೆ ಇದಕ್ಕೇನ್ರಿ ಸಂಬಂಧ? Who are they? Non political organisation ಅಂತ ಹೇಳ್ಕೊಂಡವರು ಹೋಗಿ ಅಲ್ಲಿಗೆ ಬ್ರೀಫಿಂಗ್ ಕೊಡ್ತಾರಲ್ಲ, ಏನಕ್ಕೆ? ಸಿಂಪಲ್ ಕ್ವೆಶ್ಚನ್ಗಳು ಕೇಳ್ತಾ ಇದ್ದೀವಿ ನಾವು. ನಮ್ಮ ಫಾರಿನ್ ಪಾಲಿಸಿಯನ್ನ ನೀವು ಔಟ್ಸೋರ್ಸ್ ಮಾಡಿದ್ದೀರಾ, ನಂಬರ್ 1. ಸೀಸ್ ಫೈರಿನ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿದೆ? ಪಾರ್ಲಿಮೆಂಟನ್ನು ಯಾವಾಗ ಕನ್ವೀನ್ ಮಾಡಿ ದೇಶದ ಜನರಿಗೆ ಸತ್ಯ ಹೇಳ್ತೀರಾ? ಪಹಲ್ಗಾಮ್ನಲ್ಲಿ ಆದಂಥ ದುರ್ಘಟನೆಗೆ ಜವಾಬ್ದಾರಿ ಆದಂಥ ಆ ಭಯೋತ್ಪಾದಕರು ಎಲ್ಲಿದ್ದಾರೆ? 250 ಕಿಲೋಮೀಟರ್ ನಮ್ಮ ಗಡಿನಲ್ಲಿ ಬಂದು ಇಂಥ ಒಂದು ಕೃತ್ಯ ಮಾಡಿ ಅವರು ವಾಪಸ್ ಹೋದ್ರ ಏನು ಇನ್ನೂ 150 ಕಿಲೋಮೀಟರ್ ಒಳಗೆ ಬಂದಿದ್ದಾರ? ಅದ್ರ ಬಗ್ಗೆ ಯಾರು ಚರ್ಚೆನೇ ಮಾಡ್ತಾ ಇಲ್ಲ. ಇವೆಲ್ಲ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿದ್ದು ಯಾರು ಹೇಳಿ? ಪ್ರಧಾನಮಂತ್ರಿಯವರು. ಅವ್ರು ಬಿಟ್ಟಿನೆಲ್ಲರೂ ಕೊಡ್ತಾ ಇದ್ದಾರೆ. ಅದು ನಮ್ಗೆ ಗೊತ್ತಿಲ್ಲ, ನೀವು ನಮ್ಮ ಮಾಧ್ಯಮ ಸ್ನೇಹಿತರು, ನಿಮಗೆ ಮೂಲಗಳು ಎಲ್ಲ ಕಡೆ ಇರ್ತವೆ, ನಿಮ್ಗನ ಗೊತ್ತಾ ಕದನ ವಿರಾಮ ಯಾವ ಟರ್ಮ್ಸ್ ಮೇಲಾಗಿದೆ ಅಂತ? ಓಪನ್ ಆಗಿ ಹೇಳ್ತಾರಲ್ರಿ ಟ್ರಂಪ್ ಅವರು, ನಾವು ಇಲ್ಲಿ ಮೇಕ್ ಇನ್ ಇಂಡಿಯಾ ಮಾಡಬಾರ್ದು ಅಂತ. ಆಮೇಲೆ ಇವರು ಹೋಗಿ ಅವ್ರಿಗೆ ಅಪ್ಕೊಂಡಿದ್ದು ಇರಾ ಬರ ಪ್ರಧಾನಮಂತ್ರಿಗಳಿಗೆಲ್ಲ ಅಪ್ಕೊಂತಾರೆ ಇವರು. ಇವ್ರ ಫ್ರೆಂಡ್ ಅಂತ ಹೇಳ್ಕೊಡ್ತಾರೆ. ಏನು ನಮ್ಮ ಯಾವುದೋ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರಲ್ಲಪ್ಪ, ಹೌಡಿ ಮೋದಿ, ನಮಸ್ತೆ ಟ್ರಂಪ್, ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ್, ಇವರೆಲ್ಲ ನನ್ನ ಒಳ್ಳೆ ಸ್ನೇಹಿತರು ಒಳ್ಳೆ ಸ್ನೇಹಿತರು ಅಂತ ಹೇಳ್ತಾರೆ. ಒಳ್ಳೆ ಸ್ನೇಹಿತರು ಯಾರನ್ನ ಹಿಂಗ್ ಚೂರಿ ಹಾಕ್ತಾರೇನ್ರಿ? ನಿಮ್ಮ ಮನೆಗೆ ಬಂದು ನಿಮ್ಗೆ ದ್ರೋಹ ಮಾಡ್ತಾ ಇದಾರಲ್ಲ, ಏನ್ ಸ್ಟ್ಯಾಂಡ್ ಈಗ ಹೇಳ್ತಾ ಇದಾರಲ್ಲ? ಬಹಳ ಕಷ್ಟಪಟ್ಟು ನಾನು ಹಿಂದೆ ಮೊದಲನೇ ಬಾರಿ ಮಂತ್ರಿ ಆದಾಗ, IT ಸಚಿವನಾದಾಗ ಆಪಲ್ ಮ್ಯಾನುಫ್ಯಾಕ್ಚರಿಂಗ್ಗೆ ಬ್ಯಾಂಗ್ಳೂರಿಗೆ ತಂದಿದ್ದೆ. ತೆಲಂಗಾಣದಾಗ ಹೋಗ್ಬೇಕಾಗಿತ್ತು, ಗುಜರಾತಿಗೆ ಹೋಗ್ಬೇಕಾಗಿತ್ತು, ಮಹಾರಾಷ್ಟ್ರಕ್ಕೆ ಹೋಗ್ಬೇಕಾಗಿತ್ತು. ಕಷ್ಟಪಟ್ಟು ಅಮೇರಿಕಾದವರಿಗೆ ಕುಪರ್ಟಿನೋದಲ್ಲಿ ರಾತ್ರಿ 1 ಗಂಟೆಗೆ ಪ್ರೆಸೆಂಟೇಷನ್ ಕೊಟ್ಟಿದ್ದು ವಿಧಾನಸೌಧದಿಂದ. ಕಷ್ಟಪಟ್ಟು ನಾವು ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ತಂದಿದ್ದು, ಆ್ಯಪಲ್ ಮ್ಯಾನುಫ್ಯಾಕ್ಚರಿಂಗ್ ಬೆಂಗಳೂರಿಗೆ. ಇವತ್ತು ಮೇಕ್ ಇನ್ ಇಂಡಿಯಾನೇ ಬೇಡ ಅಂತಾರೆ ನಿಮ್ಮ ಫ್ರೆಂಡು, ಅದಕ್ಕೇನಂತೀರಾ? ಇದಕ್ಕೆಲ್ಲ ಉತ್ತರ ಕೊಡಬೇಕಲ್ಲ ಪಾರ್ಲಿಮೆಂಟ್ನಲ್ಲಿ. ಆಯಿತು, ನೀವು ಪಾರ್ಲಿಮೆಂಟು ಫೇಸ್ ಮಾಡೋಕೆ ರೆಡಿ ಇಲ್ಲ, 11 ವರ್ಷದಲ್ಲಿ ಒಂದು ಓಪನ್ ಪ್ರೆಸ್ ಕಾನ್ಫರೆನ್ಸು ಮಾಡೋಕೆ ರೆಡಿ ಇಲ್ಲ.